ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಅವರಿಂದ ಗುದ್ದಲಿ ಪೂಜೆ ಕಾರ್ಯಕ್ರಮ ನಡೆಯಿತು. ಮತಕ್ಷೇತ್ರದ ತಾಳಿಕೋಟಿ ತಾಲೂಕಿನ ಪಿರಾಪುರದಿಂದ ಅಮಲ್ಯಾಳಕ್ಕೆ ಕೂಡುವ 4 ಕಿಲೋಮೀಟರ್ ರಸ್ತೆಗೆ ಇಂದು ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಭೂ ಸೇನಾ ನಿಗಮ ಇಲಾಖೆಯಿಂದ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಸರ್ಕಾರ 5 ಗ್ಯಾರಂಟಿಗಳನ್ನು ಮಾಡಿ ಅನುದಾನ ಸಿಗುತ್ತಿಲ್ಲ. ಆದರೂ ಕೂಡ ನಾನು ನನ್ನ ಶಾಸಕರ ಅನುದಾನವನ್ನು ಮತಕ್ಷೇತ್ರದ ಆದಷ್ಟು ತಂದು ಪ್ರತಿ ಗ್ರಾಮಗಳ ರಸ್ತೆ, ಕುಡಿಯುವ ನೀರು, ಸಿಸಿ ರಸ್ತೆ, ದೇವಸ್ಥಾನಗಳ ಅಭಿವೃದ್ಧಿ ಹೀಗೆ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಿ ನೀವು ನನಗೆ ನೀಡಿ ಆಶೀರ್ವಾದವನ್ನ ತೀರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಳಿಕೋಟೆಯ ವೀರಕ್ತ ಮಠದ ಶ್ರೀಗಳು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಸನಗೌಡ ಮಾಡಗಿ, ಮಡುಗೌಡ ಬಿರಾದಾರ, ಇಲಾಖೆ ಅಧಿಕಾರಿಗಳು, ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಏ ಜಗು ಕಟ್ಟಿಪಟ್ಟಿಲ್ಲ. ಹಾ ಹೇಳ್ರಿ. ಮುಂದೆ ಇಲ್ಲ ಐತ್ ನೋಡಿ. ಕಡ್ಡಪ್ಪಿ ಕೊಡ್ರಿ.
ಕರ್ಪೂರ ಇಡ್ರಿ, ನಿಂದಿರ್ತಿಲ್ಲ ನೋಡು. ಮತ್ತೆ ಹಚ್ರಿ. ಏ, ಇಲ್ಲ, ಇಲ್ಲ, ಮಾಡ್ರಿ. ಮಾಡ್ಲಿ ಮಾಡ್ಲಿ, ಯಾರು ಮಾಡ್ಲಿ, ಸ್ವಾಮಿಗಳು ಮಾಡ್ತಾರೆ. ಹಚ್ರಿ, ಕಡಿಪಟ್ಟ ಹಚ್ರಿ. ಆ ಕಂಬಳಿಗೆ ಹೋಗಿಬೇಡ್ರಿ, ಸಾವಕಾಶ ರೀ.
ಸಿದ್ಧಲಿಂಗ ಶ್ರೀಗಳಿಂದ ಮಾನ್ಯ ಶಾಸಕರಿಗೆ ಆಶೀರ್ವಾದ.
ಲೀಡರ್ಸ್ ಹೋಗಿ ಪೂಜೆ ಮಾಡ್ತೀವಿ, ಚಾಲು ಮಾಡ್ತೀವಿ. ಆದ್ರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಅಪ್ಪವ್ರು ಬಂದು ಚಾಲನೆ ಕೊಟ್ರ ಇದು ಒಂದು ನಮ್ಮ ನಿಮ್ಮ ಭಾಗ್ಯ ಅಂತ ನಾನು ಹೇಳಕ್ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಕಾಶಿಪತ್ತೇಶ್ವರ ಮಠದ ಜೊತೆ ಇವತ್ತಿಂದಲ್ಲ, ನಾನು ಒಂದು 20-25 ವರ್ಷ ಮೊದಲು ಪೂಜ್ಯರಿದ್ದಾಗಿನಿಂದ ಒಂದು ಅನ್ಯೋನ್ಯ ಭಾವ ಸಂಬಂಧ. ಮತ್ತು ಇವತ್ತಿನ ಮಠಕ್ಕೆ ನಾ ಶಾಸಕನಾಗಿ ಅಂತೂ ಹೋಗುದಿಲ್ಲ, ಭಕ್ತನಾಗೇ ಹೋಗಿರ್ತೀನಿ. ಅವ್ರ ಆಶೀರ್ವಾದ ಫಲದಿಂದ ಈಗ ನಮ್ಮ ಮಾಡಿ ಬಸನಗೌಡ ಅಣ್ಣರಂದು ಇಲ್ಲ ದೇವರಪುರಿ ಕಾನ್ಸ್ಟಿಟ್ಯೂನ್ಸಿ MLA ವಿರೋಧ ಪಟ್ಯವ, ಸರ್ಕಾರ 5 ಗ್ಯಾರಂಟಿ ಸಂಬಂಧ ಅನುದಾನ ಇಲ್ಲ ಅಂತೇಳಿ. ಆದ್ರ ಏನೋ ಒಂದು ದೇವರ ಅನುಗ್ರಹ, ಇಂಥ ಪೂಜ್ಯರ ಆಶೀರ್ವಾದದಿಂದ ಏನೇನೋ ಆಗಿ ತಾನೇ ಬರಾಕತ್ತಾವ ಹಂಗೆ ಅದು ಬರುದು. ಇನ್ನೊಂದು ಹೇಳ್ಬೇಕಂದ್ರ ನಮ್ಗೆಲ್ಲ ಗೊತ್ತಿರ್ಲಿ, ನಾ ಪಬ್ಲಿಸಿಟಿ ಕೊಡಾಕ್ ಹೋಗಿಲ್ಲ. ಯಾಕಂದ್ರೆ ಪಬ್ಲಿಸಿಟಿ ಕೊಟ್ನಿ ಅಂದ್ರೆ ನನ್ ಭಜನ್ ಕೆಡ್ತದ, ಅದು ನನ್ನ ನನಗ.
ನಿಮ್ಗೆ ಒಳಗಿಂದ ಹೇಳ್ಬೇಕಂದ್ರ ಇವತ್ತು ಯಾವುದೇ ಗ್ರಾಮಕ್ಕೆ ಹೋದ್ರು ಸಹಿತ ನನ್ನೊಂದು ಆಸೆ ಅದ. ಏನೈತಂದ್ರ ಇವತ್ತು ಯಾವ ಮೂಲಭೂತ ಸೌಕರ್ಯ ಆ ಊರಿಗೆ ಬೇಕಾಗ್ಯಾವ, ಒಂದೋ ಎರಡೇ ಇರಲಿ. ಯಾಕಂದ್ರೆ ಇವತ್ತಿನ ಸರ್ಕಾರದಾಗ 5 ಗ್ಯಾರಂಟಿ ಸಂಬಂಧ ಪರಿಸ್ಥಿತಿ ವಜ್ಜದ. ವಜ್ಜಿದ್ರೂ ಸಹಿತ ನಾವು ಏನೋ ಒಂದು ಜನರು ಭಾಳ ನಿರೀಕ್ಷೆ ಇಟ್ಕೊಂಡು ನನಗೆ ಆಶೀರ್ವಾದ ಮಾಡ್ಯಾರ. ಆಶೀರ್ವಾದ ಮಾಡಿದ್ರೆ ಎಲ್ಲ ಯಾವ ಭಾಗದಾಗ ಹೋದ್ರೂ ಸಹಿತ ಆ ಊರಿಗೆ ಒಂದು ಎರಡು ಏನು ನಾ ಎಲೆಕ್ಷನ್ದಾಗ ಕಮಿಟ್ಮೆಂಟ್ ಆಗಿದ್ದೆ ಅಂತ ಮಾತನ್ನ ಮುಟ್ಕೋಬೇಕು ಅನ್ನೋಂಥದ್ದು ಒಂದು ಋಣ ಮುಟ್ಟಿಸ್ಬೇಕು ಅನ್ನೋಂಥದ್ದು. ಯಾಕಂದ್ರೆ ನನಗೆ ಗೊತ್ತದ ಮುಂದೆ ಎಲೆಕ್ಷನ್ ಏನ್ ಹಾಕದೋ ಬಿಡ್ತಿದ್ವಿ, ಗೆದ್ದಿತಿ ಸೋಲ್ತಿ ಅದು ಬ್ಯಾಡ ನನಗೆ, ನಾವ್ ಇರುತ್ತನ ಏನ್ ಮಾಡಿ ಅನ್ನೋಂಥದ್ದು ಇಂಪಾರ್ಟೆಂಟ್ ಅಂತ ನಾ ತಿಳ್ಕೊಂಡು ನಡೆಯುವಂಥ ಮನುಷ್ಯ. ಯಾಕಂದ್ರೆ ಪಿರಾಪುರ ಗ್ರಾಮದಲ್ಲಿ ನಮ್ಗ ಬಸ್ ಶೆಲ್ಟರನ್ನು ಕೇಳಿದ್ರು ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಕೂತಿದ್ದೀವಿ ನಾವು ನೀರು ಕುಡ್ದಾಗ, ಅದಕ್ಕೆ ಆ ಬಸ್ ಶೆಲ್ಟರ್ನು ನಿರ್ಮಾಣ ಆಗ್ಯದ. ಅದೇ ರೀತಿ ನಮ್ಮ ಹುಸೇನ್ ವಕೀಲ್ ಒಂದು ರೋಡ್ ಕೇಳಿದ್ದ ಅಲ್ಲಿ ಒಳಗೆ ಹೋಗುವ ಮನಿ ರೋಡ, ಆ ರೋಡನು ಆಗ್ಯದ. ಅದೇ ರೀತಿ ಒಂದು ಬೋರ್ವೆಲ್ನು ಆಗ್ಯದ. ಅದ್ರ ಜೊತೆ ಇವತ್ತ ಅಪ್ಪರ ಅಮ್ಲಾಳದವ್ರು ಅನ್ಬೋದು, ಪಿರಾಪುರದವ್ರು ಅನ್ಬೋದು, ಇಬ್ಬರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಅಪ್ಪರ ಆಶೀರ್ವಾದದಿಂದ ಇವತ್ತು ರೋಡನು ಆಗ್ಯದ.